ರಾಜ್ಯದ ಜಿಲ್ಲೆ ಜಿಲ್ಲೆಯಲ್ಲೂ ಬಾಣಂತಿಯರ ಸರಣಿ ಸಾವಾಗ್ತಾ ಇದೆ. ಬಳ್ಳಾರಿ ಆಯ್ತು, ಬೆಳಗಾವಿ ಆಯ್ತು, ಈಗ ರಾಯಚೂರಿನ ಸರದಿ. ರಾಯಚೂರಲ್ಲೂ ಕೂಡ 3 ತಿಂಗಳಲ್ಲಿ 9 ಬಾಣಂತಿಯರು ಬಲಿಯಾಗಿದ್ದಾರೆ. ಅಕ್ಟೋಬರ್ ತಿಂಗಳಲ್ಲೇ 4, ನವೆಂಬರ್ನಲ್ಲಿ 4, ಹೀಗೆ ಸರಣಿ ಸಾವಾಗಿರೋದು. ಡಿಸೆಂಬರ್ನಲ್ಲಿ ಹೆರಿಗೆ ಬಳಿಕ ಓರ್ವ ಬಾಣಂತಿ ಕೊನೆಯುಸಿರೆಳೆದಿದ್ದಾರೆ. ಜಾಗಿರ ವೆಂಕಟಾಪುರ ಗ್ರಾಮದ ರೆಹಮತ್ ಬಿ ಸಾವನ್ನಪ್ಪಿರುವಂತಹ ಮಹಿಳೆ ನವೆಂಬರ್ 11ರಂದು ಗಂಟು ಮಗುವಿಗೆ ಜನ್ಮ ನೀಡಿದ್ರು. ನವೆಂಬರ್ 16ರಂದು ಬಲಿ ಪಡೆದಿದೆ. ರಿಮ್ಸ್ ಆಸ್ಪತ್ರೆಯಲ್ಲಿ ಹೆರಿಗೆ ಬಳಿಕ ಮೃತಪಟ್ಟಿದ್ದಾರೆ ರೆಹಮತ್ ಬಿ. ಬಾಣಂತಿಯರ ಸಾವಿನ ಬಗ್ಗೆ ಡಿಎಚ್ಒ ಡಾಕ್ಟರ್ ಸುರೇಂದ್ರ ಬಾಬು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಬಾಣಂತಿಯರ ಸರಣಿ ಸಾವಿಗೆ ಐವಿ ದ್ರಾವಣವೇ ಕಾರಣವಾಗ್ತಾ ಇದೆಯಾ ಅನ್ನುವಂಥ ದೊಡ್ಡ ಮಟ್ಟದ ಅನುಮಾನ ಈಗಲೂ ಕೂಡ ಕಾಡ್ತಾ ಇದೆ. RLIV fluid sample ರಿಪೋರ್ಟ್ಗಾಗಿ ಆರೋಗ್ಯ ಇಲಾಖೆ ಸದ್ಯ ಕಾಯ್ತಾ ಇರುವಂತದ್ದು. 3 ತಿಂಗಳಲ್ಲಿ ರಾಯಚೂರಿನಲ್ಲಿ 9 ಬಾಣಂತಿಯರು ಸಾವನ್ನಪ್ಪಿರೋದು ಗಮನಿಸ್ತಾ ಇದ್ದೀರಿ ಅವರ ಫೋಟೋಸ್ಗಳನ್ನ ಕೂಡ. ಸಿಂಧನೂರು ತಾಲೂಕು ಆಸ್ಪತ್ರೆಯಲ್ಲಿ ಮೌಸಂಬಿ ಮಂಡಲ್ ಹಾಗೆ ಚನ್ನಮ್ಮ, ಚಂದ್ರಕಲಾ, ರೇಣುಕಮ್ಮ ಎನ್ನುವಂಥವರು ಸಾವಿಗೀಡಾಗಿದ್ರು. ರಿಮ್ಸ್ ಆಸ್ಪತ್ರೆಯಲ್ಲಿ ಉಮಾ, ರೆಹಮತ್ ಬಿ, ನಿಂಗಮ್ಮ ಬಲಿಯಾಗಿದ್ದಾರೆ. ಇನ್ನು ದೇವದುರ್ಗ ತಾಲೂಕು ಆಸ್ಪತ್ರೆಯಲ್ಲಿ ಶಿಶು ಜೊತೆ ಬಾಣಂತಿ ರೇಖಾ ಕೂಡ ಸಾವನ್ನಪ್ಪಿದ್ದಾರೆ.